ಅತ್ತೆ ನಿನ್ನ ಹತ್ರ ಮಾತಾಡ್ಬೇಕಂತೆ, ಸ್ವಲ್ಪ ಬೇಗ ಬಾ, ನಮಗೂ ಸ್ವಲ್ಪ ಕೆಲಸ ಇದೆ.
ಹ್ಞೂ ಸರಿ ಅಕ್ಕ, ನೀವು ಹೋಗಿರಿ, ನಾನು ಬರ್ತೀನಿ.
ಬೇಗ ಬಂದ್ಬಿಡಿ, ಮತ್ತೆ ರೊಮ್ಯಾನ್ಸ್ ಮಾಡ್ತಾ ಇರ್ಬೇಡಿ.
ರಂಗುರಾಟೆ ರಂಗುರಾಟೆ ನೆನಪಿಸೋ ಹುಡುಗಿ, ನಿನ್ನ ನೋಡಿ ನಿನ್ನ ನೋಡಿ ಕುಣಿದೆನು ಬೆರಗಾಗಿ. ಯಾರೇ ನೀನು ಯಾವೂರಿನ ಬೆಳ್ದಿಂಗಳೇ, ಕಂಡ ಒಡನೆ ನನ್ನ ಕಣ್ಣ ಸೇರಿಕೊಂಡ ಕೋಮಲ. ಜಾಮೀನೆ ಕೊಡದಂತೆ ನಿನ್ನೊಳಗೆ ಎಳ್ಕೊಂಡೆ, ನಾನು ಖುಷಿಯಾಗಿ ಅಲ್ಲೇ ಉಳ್ಕೊಂಡೆ. ಬೇಡಿನೇ ಹಾಕದೆ ಕಣ್ಣಲ್ಲೇ ಸೆಳ್ಕೊಂಡೆ, ಮೊದ ಮೊದಲ ಬಾರಿಗೆ ಹೃದಯ ಕಳ್ಕೊಂಡೆ. ರಂಗುರಾಟೆ ರಂಗುರಾಟೆ ನೆನಪಿಸ ಹುಡುಗಿ, ನಿನ್ನ ನೋಡಿ ನಿನ್ನ ನೋಡಿ ಕುಣಿದೆನು ಬೆರಗಾಗಿ.
ರೀ, ಅದು ಅತ್ತೆ ಕರಿತಾ ಇದಾರಂತ, ನಾನು ಹೋಗಿರ್ತೀನಿ, ನೀವು ಫ್ರೆಶ್ ಅಪ್ ಆಗಿ ಬೇಗ ಬನ್ನಿ, ಒಟ್ಟಿಗೆ ತಿಂಡಿ ಮಾಡೋಣ.
ಭಗವಂತ, ನನ್ನ ಲೈಫಲ್ಲಿ ಏನೇನೆಲ್ಲ ಆಗ್ತಾ ಇದೆಯಲ್ಲಪ್ಪ, ಮುಂದೇನಾಗತ್ತೆ ಅಂತ ಗೊತ್ತಿದ್ರೆ ಪ್ಲೀಸ್ ಸ್ವಲ್ಪ ಮೊದಲೇ ಹೇಳಿ ಪುಣ್ಯ ಕಟ್ಕೊಳ್ಳೋ ತಂದೆ. ನನಗೆ ಈ ಟೆನ್ಷನ್ ತಡ್ಕೊಳಕ್ ಆಗ್ತಾ ಇಲ್ಲ.
ಅಮ್ಮ, ಅಮ್ಮ,
ಏನೋ
ಅಮ್ಮ, ನೀನ್ ಹೇಳ್ದಂಗೆ ಹೂ ಹಣ್ಣು ಎಲ್ಲ ತಗೊಬಂದಿದ್ದೀನಿ. ಯಾವ್ದಕ್ಕೆಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ಕೊಂಬಿಡು.
ತಂದಿರೋದ್ 2 ಬ್ಯಾಗ್ ಹೂವು ಹಣ್ಣು, ಏನೋ ಒಂದ್ 50 ಲಕ್ಷ ತಂದಂಗೆ ಬಿಲ್ಡಪ್ ಕೊಡ್ತಾ ಇದೆಯಲ್ಲ. ಆ
ರಾಜೇಶ್ವರಿ, ನೀನು ಆಮೇಲೆ ಎಲ್ಲಿ ಬೈತೀಯೋ ಅನ್ನೋ ತಲೆ ಬಿಸಿ ಅವನಿಗೆ, ಅದಕ್ಕೆ ಒಂದ್ಸಲ ಚೆಕ್ ಮಾಡ್ಕೊಂಬಿಡು ಅಂತ ಹೇಳ್ತಿದ್ದಾನೆ. ಚೆಕ್ ಮಾಡ್ಕೊಂಬಿಡು.
ಕೂತ್ಕೊಂಡ್ ಕಾಫಿ ಕುಡಿತಿದ್ದೀರೇನೋ, ಸುಮ್ನೆ ಕುಡೀರಿ. ಎಲ್ಲದಕ್ಕೆ ಯಾಕೆ ಮಧ್ಯ ಬರ್ತೀರಾ ನೀವು? ಏ ನಂದಿನಿ, ಬಾರ ಇಲ್ಲಿ.
ತಗೊಂಡೋಗ್ ಮೇಲಿಡು.
ಅಮ್ಮ, ಎಲ್ಲ ರೆಡಿ ಆಯ್ತಾನಮ್ಮ?
ರೆಡಿ ಮಾಡ್ಬೇಕು ಕಣೋ.
ಅದಕ್ಕೆ ಏನಿದೆ ಎರಡು ಬ್ಯಾಗು?
ಹೂವು ಮತ್ತು ಹಣ್ಣುಗಳಿದೆ.
ಮಾ,
ಮನೇಲಿ ಪೂಜೆ ಏನಾರ ಮಾಡಿಸ್ತಾ ಇದ್ದೀರಾ?
ಇಲ್ವಲ್ಲಪ್ಪ, ಯಾಕೆ ಕೇಳ್ತಿದ್ಯಾ?
ಅಲ್ಲ, ಬೆಳಗ್ಗೆ ಎರಡು ಬ್ಯಾಗಷ್ಟು ಹೂವು ಹಣ್ಣು ತರಿಸಿದಾರಲ್ಲ, ಅದಕ್ಕೆ ಕೇಳಿದೆ. ಹಲೋ, ನಾನು ಏನು ಕೇಳಬಾರ್ದು ಕೇಳಿದೆ ಅಂದ್ಬಿಟ್ಟು ಹಿಂಗೆ ನಗ್ತಾ ಇದೀಯಾ? ಇದು ಪೂಜೆಗ ಅಂತ ಕೇಳಿದೆ, ತಪ್ಪಾ?
ತಪ್ಪೇನೂ ಇಲ್ಲ. ಯಾಕೆ ಅಂದ್ರೆ ಇದು ಒಂದ್ ರೀತಿ ಪೂಜೆಗೆನೆ ತಂದಿರೋದು.
ಏನು ಹೇಳ್ತಾ ಇದೀಯೋ?
ಲೋ ದಡ್ಡ, ಸತತ ಮೂರನೇ ಬಾರಿಗೆ ಅಮ್ಮ ನಿಮಗೆ ಪ್ರಶ್ನೆ ಶಾಸ್ತ್ರ ಇಟ್ಕೊಂಡಿದ್ದಾರೆ, ಅಂದ್ರೆ ಫಸ್ಟ್ ನೈಟ್ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ, ಅದಕ್ಕೆ ಇದೆಲ್ಲ. ಅಪ್ಪ ದೊಡ್ಡ ಮನುಷ್ಯ, ಇದೇ ನಿನ್ ಕಟ್ಟ ಕಡೆ ಆಟ ಆಗ್ಬೇಕು. ಮತ್ತೆ ಈ ಶಾಸ್ತ್ರನ ಇನ್ಸ್ಟಾಲ್ಮೆಂಟ್ ಅಲ್ಲಿ ಮುಂದಕ್ಕೆ ಆಗ್ತಾ ಹೋಗ್ಬೇಡ. ನನ್ಗೂ ಮಾರ್ಕೆಟಿಗೆ ಹೋಗಿ ಹೂವನ್ನು ತಂದು ತಂದು ಸಾಕಾಗ್ಬಿಟ್ಟಿದೆ.
ಏ ಆಯ್ತು ಬಿಡೋಣ.
ಹಾ ಸಾಮ್ರಾಟ್, ಶಾಸ್ತ್ರ ಮುಗಿಯೋವರೆಗೂ ಹೊರಗಡೆ ಎಲ್ಲೂ ಹೋಗ್ಬೇಡಪ್ಪ. ಒಂದ್ ವೇಳೆ ನಿನ್ ಸ್ನೇಹಿತರನ್ನ ಮಾತಾಡಿಸ್ಬೇಕು, ಭೇಟಿ ಮಾಡ್ಬೇಕು ಅಂತ ಏನಾದ್ರು ಇದ್ರೆ ನೀ ಹೋಗೋದೇನ್ ಬೇಡ, ಅವರನ್ನೇ ಮನೆ ಕರ್ಸು, ಸರಿನಾ?
ಸರಿಮಾ.
ಅಮ್ಮ ಹೇಳಿದ ಅರ್ಥ ಆಯ್ತನೋ ತಮ್ಮ?
ಸುಮ್ಮನೆ ಇರೋಣ.
Urmila, ಇವತ್ತಿನ ತನಕ ನಿನ್ ಜೀವನದಲ್ಲಿ ಏನ್ ನಡಿಬೇಕೋ ಅದು ನಡೀದೇ ಹೋಯ್ತು. ಆ ವಿಚಾರದಲ್ಲಿ ನನಗೂ ಬೇಜಾರಿದೆ. ಹಾಗಂತ ನೀನೇನು ಯೋಚನೆ ಮಾಡಬೇಡಮ್ಮ. ಇನ್ ಮುಂದೆ ನಿನ್ ಜೀವನದಲ್ಲಿ ಹೊಸ ಬೆಳಕು ಮೂಡುತ್ತೆ, ಎಲ್ಲ ಸರಿ ಹೋಗುತ್ತೆ. ನನ್ನ ಮುದ್ದಿನ ಸೊಸೆ ನೀನು.
ಏನೋ ಹೇಳೋದಕ್ಕೆ ಬಂದು ಏನೋ ಹೇಳ್ಬಿಟ್ಟು ಹೋದ್ರಲ್ಲ.
ಇವತ್ತಿಂದ ನಿನ್ನ ಬಾಳಲ್ಲಿ ಒಳ್ಳೇದಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾನು ಅನ್ಕೊಂಡಾಗಾದರೆ ನನ್ನ ಬಾಳಲ್ಲಂತೂ ತುಂಬ ಒಳ್ಳೇದಾಗುತ್ತೆ.
ಈ ಅಣ್ಣ ತಮ್ಮ ಯಾಕೆ ಇವತ್ತು ಹೀಗಾಡ್ತಿದ್ದಾರೆ?
ರಾಜೇಶ್ವರಿ, ಸ್ವಲ್ಪ ಬಾಯ್ಲಿ.
ಏನ್ ಸೂರಪ್ಪ, ನನ್ನನ್ನೇ ಕರೆಯೋ ಮಟ್ಟಕ್ಕೆ ಬೆಳೆದ್ಬಿಟ್ಯಾ ನೀನು? ನೀನೇ ಬಾ ಇಲ್ಲಿ, ಹೇಳು ಏನ್ ನಿನ್ ಕತೆ?
ರಾಜೇಶ್ವರಿ, ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಏನಿದು ಪದೇ ಪದೇ ಶಾಸ್ತ್ರ ಶಾಸ್ತ್ರ ಅಂದ್ಕೊಂಡು? ಹೇಗೂ ಊರ್ಮಿಳಾ ಸಾಮ್ರಾಟು ಈಗ ಚೆನ್ನಾಗೇ ಇದ್ದಾರಲ್ವಾ? ಅವರಿಬ್ಬರ ಮಧ್ಯೆ ಈಗ ಮೊದಲಿನ ಮನಸ್ತಾಪ ಆಗಲಿ ಕೋಪ ಆಗಲಿ ಯಾವುದೂ ಇಲ್ವಲ್ಲ? ಹೀಗಿರುವಾಗ ಮುಂದೆ ಅವರೇ ಹೊಂದ್ಕೊಂಡು ಹೋಗಲ್ವಾ? ಈಗ ಈ ಶಾಸ್ತ್ರ ಎಲ್ಲ ಬೇಕಾ?
ಬೇಕು, ಈ ಶಾಸ್ತ್ರನ ಮಾಡಲೇಬೇಕು. ಆಗ ಮಾತ್ರನೇ ಆ ಮಿಡ್ಲ್ ಕ್ಲಾಸ್ನ ನನ್ನ ಮಗನಿಗೆ ತಂದ್ಕೊಂಡಿದ್ದಕ್ಕೆ ಸಾರ್ಥಕ ಆಗೋದು. ಮುಂದೆ ಎಲ್ಲ ನಾನು ಅನ್ಕೊಂಡ ಹಾಗೆ ಆಗೋದು.
ಏನು ನಿನ್ನ ಮಾತಿನ ಅರ್ಥ? ಈ ಶಾಸ್ತ್ರನ ನೀನು ಮಕ್ಕಳ ಮಧ್ಯೆ ಒಳ್ಳೆ ಬಾಂಧವ್ಯ ಬೆಳೀಲಿ ಅಂತ ನಡೆಸ್ತಾ ಇಲ್ಲ, ಬದಲಾಗಿ ನಿನ್ನ ಕೆಲಸ ಆಗಲಿ ನಿನ್ನ ಉದ್ದೇಶ ಕೈಗೂಡ್ಲಿ ಅಂತ ನಡೆಸ್ತಾ ಇದೆಯಾ?
ಹೌದು, ಇದ್ರಲ್ಲಿ ತಪ್ಪೇನು? ನೋಡ್ ಸೂರಪ್ಪ, ನನಗೆ ನೀನು ತಾಳಿ ಕಟ್ಟಿರೋ ಗಂಡ, ನನ್ನ ಮಕ್ಕಳಿಗೆ ಅಪ್ಪ ಅಷ್ಟೇ. ಅದನ್ ಬಿಟ್ಟು ಬೇರೆ ಏನೂ ಅಲ್ಲ. ಅದರಲ್ಲೂ ನೀನು ನನ್ನ ಮೇಲೆ ಅಧಿಕಾರ ಚಲಾಯಿಸೋ ಗತ್ತನ್ನಾಗ್ಲಿ, ನನ್ನನ್ನು ಪ್ರಶ್ನೆ ಮಾಡೋ ಯೋಗ್ಯತೆನಾಗ್ಲಿ ನಾನು ನಿನಗೆ ಕೊಟ್ಟಿಲ್ಲ. ಯಾಕೆಂದ್ರೆ ನೀನು ಅದನ್ನ ಯಾವತ್ತೋ ಕಳ್ಕೊಂಡ್ಬಿಟ್ಟಿದ್ಯಾ.
ರಾಜೇಶ್ವರಿ,
ಮತ್ತೆ ಏನೇನೋ ಮಾತಾಡಿ ನನ್ನ ತಲೆ ಕೆಡಿಸಿ ಕೂಗಾಡೋ ಹಾಗೆ ಮಾಡಬೇಡ. ನನಗೆ ನಂದೇ ಆದ ಗುರಿಗಳಿದೆ, ಉದ್ದೇಶಗಳಿದೆ, ಜೊತೆಗೆ ಆಸೆಗಳು ಇದೆ. ಅದೆಲ್ಲ ಈಡೇರ್ಬೇಕು ಅಂದ್ರೆ ಕೆಲವು ಸಲ ನಾನು ಕೆಲವರನ್ನ ತುಳಿಲೇಬೇಕಾಗುತ್ತೆ, ಇನ್ನು ಕೆಲವ್ರನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ಬೇಕಾಗುತ್ತೆ, ಇನ್ನು ಕೆಲವು ಸಲ ಮಾನ ಮರ್ಯಾದೆ ಎಲ್ಲನೂ ಬಿಟ್ಟು ಕೆಲವರ ಕಾಲನ್ನು ಹಿಡಿಬೇಕಾಗತ್ತೆ. ಏನೇ ಮಾಡಿದ್ರು ಅದ್ರ ಉದ್ದೇಶ ಮಾತ್ರ ಈ ರಾಜೇಶ್ವರಿಗೆ ಒಳ್ಳೇದಾಗಬೇಕು, ಅದು ಮಾತ್ರ ಆಗಿರುತ್ತೆ. ನಾನು ಏನು ಅಂತ ಗೊತ್ತಿದ್ರು, ನನ್ನ ಇನ್ನೊಂದು ಮುಖದ ಪರಿಚಯ ಇದ್ರೂ ಪದೇ ಪದೇ ನನ್ನನ್ನು ಪ್ರಶ್ನೆ ಮಾಡಬೇಡ ಸೂರಪ್ಪ ನೀನು. ಯಾಕೆಂದ್ರೆ ನೀನು ಇಲ್ಲಿ ಮೂಕ ಪ್ರೇಕ್ಷಕ ಅಷ್ಟೇ. ನಾನು ನಡೆಸೋ ನಾಟಕನ ಖುಷಿಯಿಂದ ನೋಡಿ ತೆಪ್ಪಿಗಿರ್ಬೇಕು ಅಷ್ಟೇ ನಿನ್ನ ಕೆಲಸ. ಅದನ್ನ ಬಿಟ್ಟು ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಕಾಲಿಗೆ ಗೆಜ್ಜೆ ಕೊಟ್ಕೊಂಡು ತಕ್ಕ ತಯ್ಯ ಅಂತ ಕುಣಿಯೋಕ್ ಬಂದ್ರೆ ಸೂರಪ್ಪ, ನನ್ನ ಟಾರ್ಗೆಟ್ ಊರ್ಮಿಳ ಮಾತ್ರ ಆಗಿರಲ್ಲ, ಅದ್ರ ಜೊತೆಗೆ ನಿನ್ನ ಪ್ರೀತಿಯ ಮಗನೂ ಆಗಿರ್ತಾನೆ. ನೆನಪಿರ್ಲಿ.
ಅಯ್ಯೋ ಭಗವಂತ, ಉರ್ಮಿ, ನೀನ್ ಯಾಕೆ ಈ ಕೆಲ್ಸನೆಲ್ಲ ಮಾಡ್ತಿದ್ಯಾ? ಮೊದ್ಲೇ ನಿಮ್ಮತ್ತೆ ಇವತ್ ನೀನ್ ಯಾವ ಕೆಲ್ಸನೂ ಮಾಡಬಾರ್ದು ಅಂತ ಹೇಳಿದಾರೆ. ಹೀಗಿರುವಾಗ ನಿನ್ನನ್ನೇನಾದ್ರೂ ಈ ಸ್ಥಿತಿಯಲ್ಲಿ ನೋಡಿದ್ರೆ ಅಷ್ಟೇ, ನಮ್ಮೇಲೆ ಸೆಟ್ ಮಾಡ್ಕೊಂತಾರೆ.
ಅಮ್ಮ, ನನಗೆ ಈ ಕೆಲಸ ಎಲ್ಲ ಯಾವುದು ಹೊಸ್ತಲ್ಲ. ನಾನು ಒಂದಿನ ಕೆಲಸ ಮಾಡದೇ ಇದ್ರೆ ನನ್ನೊಳಗಡೆ ಯಾವ ವ್ಯತ್ಯಾಸನೂ ಆಗಲ್ಲ. ಸುಮ್ಮನೆ ನನ್ನ ಪಾಡಿಗೆ ನಾನು ಕೆಲಸ ಮಾಡೋದಕ್ಕೆ ಬಿಡಿ.
ಬೇಡ ಕಣೆ, ಬೇಕಾದ್ರೆ ನೀನ್ ಮಾಡೋ ಕೆಲ್ಸನ ನಾನ್ ಮಾಡ್ತೀನಿ, ಕೊಡು.
ಅಮ್ಮ, ನಿಂಗೇನಾದ್ರೂ ಬುದ್ಧಿ ಇದೆಯಾ? ಈ ಕೆಲಸ ಎಲ್ಲ ನಂದು, ನಾನೇ ಮಾಡ್ತೀನಿ.
ಅಲ್ಲ ಉರ್ಮಿ,
ಸುಭದ್ರಾ, ಸ್ವಲ್ಪ ಈಗ ಬಾ. Urmila, ನಾನು ನಿನ್ಗೆ ಎಷ್ಟು ಸಲ ಹೇಳಿದ್ದೀನಿ ಈ ಕೆಲಸ ಎಲ್ಲ ನೀನು ಮಾಡಬೇಡ ಅಂತ. ಆದರೂ ನೀನು ಮಾಡ್ತೀಯಲ್ಲ, ನನಗೆ ಬೇಜಾರಾಗಲ್ವಾ?
ಅಮ್ಮ, ಅದು
ನೋಡು, ಇವತ್ತೇನೇ ಕೆಲಸ ಇದ್ರು ನಂದಿನಿ, ಸುಭದ್ರ, ತುಳಸಿ ಜೊತೆಗೆ ನಾನು, ನಾವೆಲ್ಲರೂ ಸೇರ್ಕೊಂಡು ಮಾಡ್ತೀವಿ. ಆದರೆ ನೀನು ಮಾತ್ರ ಯಾವ ಕೆಲಸನೂ ಮಾಡಬಾರ್ದು ನನ್ನ ಮುದ್ದಿನ ಸೊಸೆ.
ನಾನು ಯಾಕಮ್ಮ ಈ ಕೆಲಸ ಎಲ್ಲ ಮಾಡಬಾರ್ದು? ನಾನು ಮಾಡಿದ್ರೆ ಏನಾಗುತ್ತೆ?
ಅಯ್ಯೋ ದೇವ್ರೇ, ಇವತ್ತು ನಿನಗೆ ಪ್ರಸ್ತುತ ಶಾಸ್ತ್ರ ಇಟ್ಸಿದ್ದೀನಮ್ಮ. ಹೀಗಿರುವಾಗ ನಿನ್ನ ಹತ್ರ ಮನೆ ಕೆಲಸ ಎಲ್ಲ ಮಾಡ್ಸೋಕ್ಕಾಗತ್ತಾ? ಹೋಗಮ್ಮ, ಹೋಗಿ ರೆಸ್ಟ್ ಮಾಡು. ಇಲ್ಲಾಂದ್ರೆ ನನಗೆ ಬೇಜಾರಾಗುತ್ತೆ ನೋಡು.
ಅಮ್ಮ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನಗೆ ಈ ಶಾಸ್ತ್ರಗಳೆಲ್ಲ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ದಯವಿಟ್ಟು ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡಿ.
Urmila, ಏನು ಹೇಳ್ತಿದ್ಯಮ್ಮ? ಇಷ್ಟು ದಿನ ಈ ಶಾಸ್ತ್ರದ ವಿಷಯ ಎತ್ತಿದ್ರೇನೆ ಬೇಡ ಅಂತ ಹೇಳ್ತಿದ್ ಸಾಮ್ರಾಟ್ ನನಗೋಸ್ಕರ, ನಾ ಹೇಳ್ದೆ ಅನ್ನೋದಕ್ಕೋಸ್ಕರ ಈ ಶಾಸ್ತ್ರಕ್ಕೆ ಒಪ್ಕೊಂಡಿದ್ದಾನೆ. ನೀನೀಗ ಬೇಡ ಅಂದ್ರೆ ಹೇಗಮ್ಮ? ಪ್ಲೀಸ್ ನನಗೋಸ್ಕರ ಒಪ್ಕೋ.
ಕ್ಷಮಿಸಿ ಅಮ್ಮ, ನಿಮಗೋಸ್ಕರ ಆದರೂ ಸರಿ, ಯಾರಿಗೋಸ್ಕರ ಆದರೂ ಸರಿ, ನಾನು ಈ ಶಾಸ್ತ್ರಕ್ಕೆ ಒಪ್ಪಲ್ಲ, ಒಪ್ಪಲ್ಲ, ಒಪ್ಪಲ್ಲ.
ಲೇ Urmila, ಏನೇ ಆಗಿದೆ ನಿನ್ಗೆ? ಯಾಕೆ ಹೀಗೆಲ್ಲ ಆಡ್ತಿದ್ಯಾ? ನಿಮ್ಮತ್ತೆ ಮುಂದೆ ನಿಂತು ಮಾತಾಡೋದಕ್ಕೆ ನಾವೇ ಸಾವಿರ ಸಲ ಯೋಚನೆ ಮಾಡ್ತೀವಿ, ಅಂತದ್ರಲ್ಲಿ ನೀನೇನೆ ನಿನ್ನೊಳ್ಳೇದಕ್ಕೆ ಅಂತ ಅವ್ರು ಶಾಸ್ತ್ರ ಮಾಡಿಸ್ತಿದ್ರೆ ನಾನು ಒಪ್ಪಲ್ಲ ಅಂತ ಹಠ ಮಾಡ್ತಿದ್ಯಾ? ಸುಮ್ನೆ ನಿಮ್ಮತ್ತೆ ಹೇಳ್ದಾಗ ಕೇಳು, ನಿಂಗ್ ಒಳ್ಳೇದಾಗುತ್ತೆ.
ಅಮ್ಮ, ಎಲ್ಲ ವಿಷಯದಲ್ಲೂ ಅವ್ರು ಹೇಳ್ದಾಗೆ ನಾನು ಕೇಳಿದ್ದೀನಿ, ಕೇಳ್ತೀನಿ. ಆದ್ರೆ ಇದೊಂದು ವಿಷಯದಲ್ಲಿ ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡಿ.
Urmila, ನೋಡಮ್ಮ, ನನ್ನ ಮುದ್ದಿನ ಸೊಸೆ, ನೀನಲ್ದೆ ಈ ಮಾತನ್ನ ಬೇರೆ ಯಾರೇ ಹೇಳಿದ್ರು ಒಂದು ಕ್ಷಣ ಇಲ್ಲಿ ನಿಂತ್ಕೊಳಕ್ಕಾಗ್ಲಿ ಅಥವಾ ಈ ಮನೇಲಿ ಇರೋಕ್ಕಾಗ್ಲಿ ನಾನು ಬಿಡ್ತಾ ಇರ್ಲಿಲ್ಲ. ಆದ್ರೆ ನೀನು ನನ್ನ ಪ್ರೀತಿ ಸೊಸೆ, ನನಗೆ ನೀನಂದ್ರೆ ಪ್ರಾಣ Urmila. ಇದು ಯಾಕೆ ನಿನಗೆ ಅರ್ಥ ಆಗ್ತಿಲ್ವೋ ನನಗೆ ಅರ್ಥ ಆಗ್ತಿಲ್ಲ. ನೋಡಮ್ಮ Urmila, ಈ ಪ್ರಸ್ತುತಶಾಸ್ತ್ರ ನಡೆದಾಗ್ಲೆ ಗಂಡ ಹೆಂಡತಿ ಮಧ್ಯೆ ಸಂಬಂಧ ಅನ್ನೋದು ಇನ್ನೂ ಗಟ್ಟಿ ಆಗೋದು, ಹಾಗೆ ಹತ್ರನೂ ಆಗೋದು. ಎಂಥ ಶಾಸ್ತ್ರನ ನೀನ್ ಬೇಡ ಅಂದ್ರೆ ನಮಗ್ ನೋವಾಗಲ್ವಾ? Urmila, ಇಷ್ಟು ದಿನ ಸಾಮ್ರಾಟ್ ನಿನ್ನ ದ್ವೇಷಿಸ್ತಾ ಇದ್ದ, ಈ ಶಾಸ್ತ್ರ ಸಂಪ್ರದಾಯ ಇದ್ಯಾವುದು ಬೇಡ ಅಂತಿದ್ದ. ಆದ್ರೆ ಈಗ ಅವನ್ ಬದಲಾಗಿದ್ದಾನೆ. ನಾನು ಅವನ್ಗೆ ಈ ಶಾಸ್ತ್ರಕ್ಕೆಲ್ಲ ಒಪ್ಸಿದ್ದೀನಿ. ಇಂಥ ಸಮಯದಲ್ಲಿ ನೀನಿದೆಲ್ಲ ಬೇಡ ಅಂತ ಹೇಳಿದ್ರೆ ನನ್ನ ಮನ್ಸಿಗೆ ನೋವಾಗಲ್ವೇನ್ಮಾ?
ಲೇ ಉರ್ಮಿ, ನಂದಿನಿ ನಿನ್ ರೂಮ್ನ ಡೆಕೋರೇಟ್ ಮಾಡಿದಾರ ಕಡೆ, ಅವಳ ಕಾಳಜಿಗಾದ್ರೂ ಬೆಲೆ ಕೊಡೆ, ಶಾಸ್ತ್ರಕ್ಕೆ ಒಪ್ಕೊಳೆ.
ಅಮ್ಮ, ನೀನ್ ಯಾಕೆ ನನ್ನ ಮನಸ್ಥಿತಿನ ಅರ್ಥ ಮಾಡ್ಕೋತಾ ಇಲ್ಲ? ಯಾಕೆ ನನಗೆ ಬಲವಂತ ಮಾಡ್ತಿದ್ಯಾ?
Urmila, ನನ್ನ ಮಾತು ಕೇಳಮ್ಮ.
ಆಂಟಿ, ಒಂದು ನಿಮಿಷ. ನಿಮ್ಮ ಪಾಡಿಗೆ ನೀವು ಶಾಸ್ತ್ರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ನಾನು ನಂದಿನಿ ಅಕ್ಕ ಸೇರಿ ಅಕ್ಕನ ಒಪ್ಪಿಸ್ತೀವಿ.
ತುಳಸಿ, ನಿನ್ಗೆ ಯಾಕೆ ಇದೆಲ್ಲ? ನಿನ್ಗೆ ಇದು ಸಂಬಂಧ ಇಲ್ಲದೆ ಇರೋ ವಿಷಯ, ಸುಮ್ಮನೆ ಹೋಗ್ ನೀನು.
ಹೋಗ್ತೀನಕ್ಕ, ಖಂಡಿತ ಹೋಗ್ತೀನಿ. ಆದರೆ ಅದಕ್ಕಿಂತ ಮುಂಚೆ ನಾನು ಹತ್ರ ಸ್ವಲ್ಪ ಮಾತಾಡಬೇಕು. ಆಂಟಿ, ನೀವು ಇಲ್ಲಿದ್ದಷ್ಟು ಕಷ್ಟ, ನೀವು ಅಮ್ಮನ ಕರ್ಕೊಂಡು ಹೊರಡಿ.
ಬಾ ಸುಭದ್ರ, ಬಾ ಅಂದೆ.
ಅಕ್ಕ, ನೀ ನಮ್ ಜೊತೆ ಬಾ.
ನಾನ್ ಬರಲ್ಲ.
ಬಾರಕ್ಕ, ಸುಮ್ಮನೆ ಬಂದ್ರೆ ಸರಿ ನೀನು.
ಏ ಬಿಡೆ. ತುಳಸಿ,
ಅಕ್ಕ, ಸುಳ್ಳು ಹೇಳ್ದೆ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತೀಯಾ?
ಅದೇನ್ ಪ್ರಶ್ನೆ ಕೇಳು.
ನೀನ್ ಭಾವನ ಪ್ರೀತಿಸ್ತಿದ್ಯಾ ಇಲ್ವಾ?
ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಹುಚ್ಚಿ ಥರ ಪ್ರೀತಿಸ್ತೀನಿ.
ಮತ್ತ್ಯಾಕ್ ಶಾಸ್ತ್ರ ಬೇಡ ಅಂತಿದ್ಯಾ?
ತುಳಸಿ, ಎರಡು ದೇಹ ಸೇರಿದ್ರೆ ಮಾತ್ರ ಪ್ರೀತಿ ಹುಟ್ಟೋದು, ಸಂಬಂಧ ಗಟ್ಟಿ ಆಗೋದು ಅನ್ನೋದು ದೊಡ್ಡೋರ್ ನಂಬಿಕೆ. ಆದರೆ ನಾನು ಅದನ್ನ ನಂಬಲ್ಲ. ಎರಡು ಮನ್ಸು ಒಂದಾದ್ರೆ ಸಾಕು. ಈಗ ನಮ್ಮಿಬ್ರು ಮನ್ಸು ಒಂದಾಗಿದೆ, ನನ್ಗಷ್ಟು ಸಾಕು. ಅದಕ್ಕೆ ಈ ಪ್ರಸ್ತ ಬೇಡ ಅಂತ ಹೇಳ್ತಾ ಇರೋದು.
ಮತ್ ಯಾಕೆ ಬೇಡ ಅಂತಿದ್ಯಾ? ಅತ್ತೆ ಮೇಲಿರೋ ಕೋಪಕ್ಕ ಅಥವಾ ಎಷ್ಟು ದಿನ ಸಾಮ್ರಾಟ್ ನಿನ್ನ ಆಸೆನ ಈಡೇರಿಸ್ದೆ ಹೋದ್ನಲ್ಲ ಅನ್ನೋ ಹಠಕ್ಕ?
ಎರಡೂ ಕಾರಣಕ್ಕಲ್ಲ. ಹಾಗಂತ ಕಾರಣನೇ ಇಲ್ಲ ಅಂತ ನಾನು ಹೇಳಲ್ಲ. ದಯವಿಟ್ಟು ಆ ಕಾರಣ ಏನು ಅಂತ ನನ್ನ ಹತ್ರ ಕೇಳಬೇಡಿ. ನನ್ಗೆ ಹೇಳೋ ಮನಸ್ಸು ಇಲ್ಲ, ನಾನು ಅದನ್ನು ಹೇಳೋದು ಇಲ್ಲ.
ಹೇಳ್ಬೇಡ, ಖಂಡಿತ ಹೇಳ್ಬೇಡ. ಆದ್ರೆ ಒಂದ್ ಒಳ್ಳೆ ಮಧುರವಾದ ಸಂಬಂಧ ಹೊಸದಾಗಿ ಚಿಗುರೊಡೆಯುವಾಗ ಅದ್ರ ನೀನಾಗೆ ಚೀಟಾಕ್ಬೇಡ. ಆಮೇಲೆ ನೀನು ಎಷ್ಟು ಕಷ್ಟಪಟ್ರು ಆಸೆ ಪಟ್ರು ಅದು ನಿಂಗೆ ಸಿಗಲ್ಲ.
ನೋಡಕ್ಕ, ನಿಂಗೆ ಇಷ್ಟ ಇಲ್ಲದೆ ಭಾವನ ಜೈಲಲ್ಲಿ ಮದ್ವೆ ಆದ ನಿಜ, ಆದ್ರೆ ಭಾವ ಸರಿ ಇಲ್ಲ, ಅವ್ರು ನಂಗೆ ಇಷ್ಟ ಇಲ್ಲ ಅಂತ ಯಾವಾಗಾದ್ರೂ ಹೇಳಿದ್ಯಾ?
ಹೇಳಲಿಲ್ಲ.
ಹಾಗೆ ಅವ್ರ ಪ್ರೀತಿಲಿ ಯಾವತ್ತಾದ್ರೂ ನಿನ್ಗೆ ಕೊರತೆ ಕಂಡಿದ್ಯಾ?
ಛೇ ಛೇ, ನನ್ನ ಗಂಡ ಪುಟಕ್ಕಿಟ್ಟ ಚಿನ್ನ, ಅವ್ರ ಪ್ರೀತಿಲಿ ಕೊರತೆ ಕಾಣೋದಕ್ಕೆ ಚಾನ್ಸೇ ಇಲ್ಲ.
ಆದ್ರೆ ಅಂತ ಗಂಡನ್ಗೆ ನೀನ್ ಕಡಿಮೆ ಪ್ರೀತಿ ಕೊಡ್ತಿದ್ಯಾ? ಅವನಾಗೆ ಹತ್ರ ಬರಕ್ ರೆಡಿ ಇದ್ರು ನೀನಾಗೆ ಅವನ್ನ ದೂರ ತಳ್ತಿದ್ಯಾ? ಊರ್ಮಿಳಾ, ಇದ್ಯಾವುದು ಒಳ್ಳೆ ಬೆಳವಣಿಗೆ ಅಲ್ಲ. ನೋಡು, ಹೆಂಡತಿ ಆದವಳು ವೀಣೆ ಥರ, ಗಂಡ ತಂತಿ ಥರ, ಎರಡೂ ಸೇರಿದಾಗಷ್ಟೇ ಸಂಗೀತ. ಇಲ್ಲಾಂದ್ರೆ ವೀಣೆ ಬೇರೆ ಮರದ ತುಂಡಷ್ಟೇ. ಅಂತ ಬಾಳ್ನಿಂದ ಆಗ್ಬಾರ್ದು. ಯೋಚನೆ ಮಾಡು. ನೀನ್ ಬರೀ ಮರದ ತುಂಡಾಗ್ತ್ಯಾ ಅಥವಾ ದೆಂತಿ ಬರ್ತಿರೋ ವೀಣೆ ಆಗ್ತ್ಯಾ? ಆಯ್ಕೆ ನಿಂದು. ನಾವಿನ್ ಬರ್ತೇವೆ, ಬಾ ತುಳಸಿ.
ನಿಂತ್ಕೊಳ್ಳಿ. ಶಾಸ್ತ್ರಕ್ಕೆ ನನ್ಗೊಪ್ಪಿಗೆ ಇದೆ ಅಂತ ಅಮ್ಮಂಗೆ ಹೇಳ್ಬಿಡಿ.
ಅಕ್ಕ ನಿಜ ಹೇಳ್ತಿದ್ಯಾ?
ನಿಮ್ಮ ಅಕ್ಕ ಯಾವತ್ತಾದ್ರೂ ಸುಳ್ಳು ಹೇಳಿದಾಳ? ಹೋಗಿ ಅಮ್ಮನ ಹತ್ರ ಹೇಳಿ ನನಗೆ ಶಾಸ್ತ್ರ ಒಪ್ಪಿಗೆ ಇದೆ ಅಂತ.
ಸರಿ ಅಕ್ಕ, ಬನ್ನಿ ಅಕ್ಕ.